ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಮೊದ್ಲಿಗೆ ಬಂದ್ಬಿಟ್ಟು ಇಲ್ಲಿ ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತಾ ಇದೆ, ಅನ್ನ ಕಲಸ್ಬೇಕು, ನಂತರ ಮೊಟ್ಟೆ ಬೇಯ್ತಾ ಇದೆ ಸ್ನೇಹಿತರೆ. ಹಾಗೆ ಅವಲಕ್ಕಿ ಪ್ರತಿದಿನ ಹೀಗೆ ಇರುತ್ತೆ ನೋಡಿ ಸ್ನೇಹಿತರೆ. ಚಪಾತಿ ಮಾಡಿದ್ರು ಅಂದ್ರೂ ನಮ್ಮ ಯಜಮಾನ್ರಿಗೋಸ್ಕರ ಬೇರೆ ಅಡಿಗೆ ಮಾಡ್ಲೇಬೇಕಾಗುತ್ತೆ. ಅಂದ್ರೆ ಅವ್ರಿಗೆ ಚಪಾತಿ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಒಂದೊಂದ್ ದಿನ ತಿಂತಾರೆ, ಒಂದೊಂದ್ ದಿನ ತಿನ್ನೋದಿಲ್ಲ. ಹಾಗಾಗಿ ಬೇರೆ ಅಡಿಗೆಗಳನ್ನ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಅವರಿಗೆ ಅವಲಕ್ಕಿ ಹಾಗೇನೆ ಮೊಟ್ಟೆ ಮತ್ತೆ ಚಟ್ನಿ ಪುಡಿಯನ್ನ ಹಾಕೊಟ್ಟಿದ್ದೀನಿ ಟಿಫನ್ಗೆ. ಇದು ಬಂದ್ಬಿಟ್ಟು ಸ್ನೇಹಿತರೆ ಹುಚ್ಚೆಳ್ಳು ಸ್ನೇಹಿತರೆ. ಈ ಕಡೆ ಎಲ್ಲ ಬಂದ್ಬಿಟ್ಟು ಕಾರೆಳ್ಳು ಅಂತ ಕರೀತಾರೆ. ಕಪ್ಪೆಳ್ಳು ಬೇರೆ, ಇದು ಹುಚ್ಚೆಳ್ಳು ಬೇರೆ ಸ್ನೇಹಿತರೆ. ಇದು ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೇದು. ನಮ್ಮ ಅತ್ತೆ ಅಂತೂ ಚಟ್ನಿ ಪುಡಿ ಎಲ್ಲ ತುಂಬಾ ಚೆನ್ನಾಗ್ ಮಾಡ್ತಿರೋ ಸ್ನೇಹಿತರೆ. ಒಂದೊಂದ್ಸಲ ಈ ತರ ಎಲ್ಲ ಮಾಡುವಾಗ ನೆನಪಾಗ್ತಾ ಇರುತ್ತೆ, ಪ್ರತಿ ಕ್ಷಣ ಪ್ರತಿದಿನ ನೆನಪಾಗುತ್ತೆ. ಆದ್ರೆ ಈ ತರದ್ದೆಲ್ಲ ಮಾಡುವಾಗ ಹೆಚ್ಚಿಗೆ ನೆನಪಾಗುತ್ತೆ ಸ್ನೇಹಿತರೆ. ಏನಕ್ಕಂದ್ರೆ ನಮ್ಮ ಅತ್ತೆ ಕೈ ರೆಸಿಪಿಗಳನ್ನ ಎಷ್ಟೊಂದೆಲ್ಲ ಶೇರ್ ಮಾಡ್ಕೊಳ್ಬೇಕಂತ ತುಂಬಾ ಇತ್ತು, ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಅದು ಒಂದ್ ಇದಿದೆ ಸ್ನೇಹಿತರೆ, ಏನು ಮಾಡೋದಕ್ಕಾಗಲ್ಲ. ತುಂಬಾ ಚಟ್ನಿ ಪುಡಿಗಳು ಹಾಗೆ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಎಲ್ಲ ಸಖತ್ತಾಗಿ ಮಾಡ್ತಿದ್ರು. ಅದನ್ನೆಲ್ಲ ಶೇರ್ ಮಾಡ್ಕೊಳ್ಬೇಕಂತಾನೆ ನಾನು ಇದನ್ ಮಾಡ್ಕೊಂಡು ಯೂಟ್ಯೂಬ್ ಅನ್ನ ಇದನ್ ಮಾಡಿದ್ದು. ಆದ್ರೆ ಅದು ಆಗ್ಲೇ ಇಲ್ಲ ಸ್ನೇಹಿತರೆ. ನಾನ್ ಪ್ರಾರಂಭ ಮಾಡೋ ಅಷ್ಟ್ರಲ್ಲಿ ಅವರೇ ಇದು ಆಗ್ಬಿಟ್ರು. ಅದು ಒಂದು ಬೇಜಾರಿದೆ. ನಂತರ ಇಲ್ಲಿ ಬಂದ್ಬಿಟ್ಟು ಎಲ್ಲ ನೀರಲ್ಲಿ ಹಾಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ನಂತರ ಈ ತರ ಒಂದ್ ಜಾಲರಿಯಲ್ಲಿ ಹಾಕೊಳ್ತಾ ಇದೀನಿ ನೋಡಿ. ಏನಕ್ಕಂದ್ರೆ ಸ್ನೇಹಿತರೆ, ಇದ್ರಲ್ಲಿ ಎಷ್ಟು ಕಲ್ಲಿದೆ ಅಂತೇಳಿ ನೀವು ಈಗ ಮುಂದೆ ನೋಡುರಂತೆ. ಚಿಕ್ಕ ಚಿಕ್ಕ ಕಲ್ಲು, ಅದಕ್ಕೆ ಗೋರ್ಗಲ್ಲು ಅಂತ ಕರೀತಾರೆ, ಗೋರಿ ಕಲ್ಲು ಅಂತ ಹೇಳಿ. ಆ ತರದ್ದೆಲ್ಲ ನಮ್ಮ ಹೊಟ್ಟೆ ಒಳಗ್ ತಿಂದ್ರೆ ಏನ್ ಕತೆ ಏನಿದು ಅನ್ನುವಂಥದ್ದು ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಪಾ ಇವಾಗೆಲ್ಲ ರೆಡಿಮೇಡ್ ಅಂತ ತಗೊಂಡ್ ಬರ್ತೀವಿ, ಸುಮ್ನೆ ಯಾಕೆ ಮಾಡ್ಕೊಂಡ್ ತಿಂತಾ ಇರ್ತೀವಿ. ಆದ್ರೆ ಅದ್ರಿಂದ ಮುಂದೆ ಎಷ್ಟ್ ಇದಾಗುತ್ತೆ ಅನ್ನುವಂಥದ್ದು ಯಾರು ಯೋಚನೆ ಮಾಡೋದಿಲ್ಲ ಸ್ನೇಹಿತರೆ. ಆದ್ರೆ ಇದ್ದಿದ್ರಲ್ಲೂ ಸ್ವಲ್ಪ ನಾವ್ ಎಷ್ಟೇ ಬ್ಯುಸಿ ಇದ್ರೂನು ಒಂದು ನಾವು ತಿನ್ನುವಂತ ಆಹಾರನ ನೀಟಾಗಿ ಇದನ್ ಮಾಡ್ಕೊಂಡು ತಿನ್ಬೇಕು ಅನ್ನುವಂಥದ್ದು ನಂದಿದು ಸ್ನೇಹಿತರೆ. ಹಾಗಾಗಿ ನಿಮ್ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದೀನಿ. ನಿಮ್ಗೆ ಕೈಯಲ್ಲೆಲ್ಲ ತೆಗ್ದು ಇದು ಮಾಡೋದಿಕ್ ಆಗ್ಲಿಲ್ಲ ಅಂದ್ರೆ ನೋಡಿ ಈ ರೀತಿ ಜಾಲರಿಯಲ್ಲಿ ತೆಗ್ದು ಹಾಕೊಳ್ಬೋದು. ಅಂದ್ರೆ ಕೆಳಗಡೆಯಿಂದ ಇದನ್ ಮಾಡ್ಬಾರ್ದು, ಮೇಲ್ಗಡೆ ಈ ರೀತಿಯಾಗಿ ಅನ್ಕೊಂಡ್ಬಿಟ್ರೆ ಮೇಲಕ್ ತೇಲ್ ಬರ್ತಾ ಇರುತ್ತಲ್ಲ, ಅವಾಗ ತೆಕ್ಕೊಂಡ್ಬಿಟ್ರೆ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ. ಒಂದೇ ಸಲ ಹಾಕೊಳ್ಬೋದಲ್ಲ ಸವಿತಾ ಅಂತ ನೀವ್ ಅನ್ಕೊಳ್ಬೋದು. ಒಂದೇ ಸಲ ಹಾಕೊಳಕ್ ಹೋದ್ರೆ ಏನಾಗುತ್ತೆ ಗೊತ್ತಾ, ತಳದಲ್ಲಿ ನೋಡಿ ಈಗ ಎಷ್ಟು ಕಲ್ಲು ಮಣ್ಣು ಇದಿದೆಯಲ್ಲ, ಇದೆಲ್ಲ ಬಂದ್ ಮತ್ತೆ ಕುತ್ಕೊಳುತ್ತೆ. ನಾವು ತೊಳೆದಿದ್ದಕ್ಕೂ ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ನೀಟಾಗಿ ಇದನ್ ಮಾಡ್ಕೊಳ್ಬೇಕು ನೋಡಿ. ಪಾಕೆಟ್ ರೆಡಿ ಅಂತಂದ್ರೂ ಎಷ್ಟು ಗಲೀಜಿದೆ ಅನ್ನುವಂಥದ್ದನ್ನ ನೋಡಿ. ಇಷ್ಟು ಕಲ್ಲು ನಾವು ಗಂಡ್ ಮಕ್ಳಿಗೆಲ್ಲ ಮಾಡ್ಕೊಟ್ಟಾಗ ಅವ್ರ ಆರೋಗ್ಯದ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ, ಏನ್ ತೊಂದ್ರೆಗಳಾಗುತ್ತೆ ಅನ್ನುವಂಥದ್ದನ್ನ ನೀವು ನೀವು ನಾವು ಎಲ್ಲರೂ ಇದನ್ನ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆಯ ಆಹಾರವನ್ನು ನಾವು ತಯಾರು ಮಾಡ್ಕೊಂಡು ಉಪಯೋಗಿಸ್ಬೇಕು ಸ್ನೇಹಿತರೆ. ನೋಡಿ ಮಣ್ಣು ಯಾವ ರೀತಿಯಾಗಿದೆ, ಹಾಗೆಯೇ ಗೋರ್ಕಲ್ಲು ಇದೆಲ್ಲ ಇದನ್ನ ಶೇರ್ ಮಾಡ್ಕೊಳ್ಬೇಕು. ಕೆಲವೊಬ್ರು ಹಾಗೆ ಇದನ್ನ ಮಾಡ್ತಾ ಇರ್ತಾರೆ ಅನ್ನೋದಕ್ಕೋಸ್ಕರ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟನ್ನೇ ಸ್ನೇಹಿತರೆ, ಬೇರೆ ಏನಿಲ್ಲ. ಇಲ್ಲಿ ಬೇಳೆ ರಸಂ ಮಾಡೋಣ ಅಂತ ಹೇಳಿ ಸ್ನೇಹಿತರೆ, ಒಂದ್ ಕುಕ್ಕರ್ಗೆ ಒಂದು ಅರ್ಧ ಕಪ್ಪಷ್ಟು ಬೇಳೆ ಸ್ನೇಹಿತರೆ, ಅದನ್ನ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರ್ ಸೇರಿಸಿಟ್ಕೊಂಡಿದ್ದೀನಿ. ನಂತರ ಒಂದ್ ನಾಲ್ಕು ಟೊಮೆಟೊ ತಗೊಂಡಿದ್ದೀನಿ. ನೀವು ಬೇಕಂದ್ರೆ ಒಂದ್ ಎರಡು ಟೊಮೆಟೊನು ಹಾಕೊಳ್ಬೋದು ಸ್ನೇಹಿತರೆ, ನಾಲ್ಕೇ ಹಾಕೊಳ್ಬೇಕಂತ ಏನಿಲ್ಲ. ನಾನ್ ಸ್ವಲ್ಪ ಟೊಮೆಟೊ ಹೆಚ್ಚಿಗೆ ತಗೊಂಡ್ ಬಂದಿದ್ರು, ಹಾಗಾಗಿ ಸುಮ್ನೆ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಹಾಕ್ತಾ ಇದೀನಿ. ಹಾಗೆ ಇವಾಗ ಟೊಮೆಟೊ ರೇಟ್ ಬೇರೆ ಕಡಿಮೆ ಆಗಿದೆಯಲ್ಲ ಸ್ವಲ್ಪ, ಹಾಗಾಗಿ ಸ್ನೇಹಿತರೆ ಇದು ಚೆನ್ನಾಗಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ಬಿಡ್ಬೇಕು ಸ್ನೇಹಿತರೆ. ನೋಡಿ ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ, ಹಾಗೇನೆ ಅರಿಶಿಣ ಪುಡಿ, ಚಿಟಿಕೆ ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಒಂದು ಎರಡ್ ಡ್ರಾಪ್ ಅಷ್ಟು, ಒಂದ್ ಡ್ರಾಪ್ ಅಷ್ಟು ಎಣ್ಣೆ ಸ್ನೇಹಿತರೆ, ಅಡಿಗೆ ಎಣ್ಣೆ. ಇದನ್ನೆಲ್ಲ ಏನಕ್ಕೆ ಹಾಕೊಳ್ತಿದೀನಿ ಅಂದ್ರೆ ಸ್ನೇಹಿತರೆ, ಉಪ್ಪು ಹಾಗೇನೆ ಸ್ವಲ್ಪ ಎಲ್ಲ ಬೇಳಿಗೆ ಟೊಮೊಟೊಕ್ಕೆಲ್ಲ ಚೆನ್ನಾಗತ್ತೆ, ಹಾಗೇನೆ ಅರಿಶಿನ ಪುಡಿ ಒಳ್ಳೇದು. ಹಾಗೇನೆ ಎಣ್ಣೆ ಬಂದ್ಬಿಟ್ಟು ವಿಸಿಲ್ ಆಗೋ ಟೈಮಿಗೆಲ್ಲ ಉಪ್ಪು ಬರುತ್ತಲ್ಲ, ಆ ರೀತಿಯಾಗಿ ಬರೋದಿಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ನಂತರ ಇಲ್ಲಿ ಸ್ನೇಹಿತರೆ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಒಂದ್ ಸ್ಪೂನ್ ಅಷ್ಟು ಮೆಣಸು, ಕರಿ ಕಾಳು ಮೆಣಸು ಸ್ನೇಹಿತರೆ, ನಿಮ್ಗೆ ಬೇಕಂದ್ರೆ ಕಡಿಮೆ ಬೇಕಂದ್ರೂ ಹಾಕೊಳ್ಬೋದು, ಚೆನ್ನಾಗಿರುತ್ತೆ. ನಾವು ಖಾರದ ಪುಡಿ ಎಲ್ಲ ಏನ್ ಸೇರ್ಸೋದಿಲ್ಲಲ್ಲ, ಹಾಗಾಗಿ ಖಾರದ ಪುಡಿ ಎಲ್ಲ ಸೇರಿಸೋದಾದ್ರೆ ನೀವು ಒಂದ್ ಅರ್ಧ ಸ್ಪೂನ್ ಹಾಕೊಂಡ್ರೆ ನಡೆಯುತ್ತೆ ಸ್ನೇಹಿತರೆ. ಆದ್ರೆ ನೆಗಡಿ ಕೆಮ್ಮಿಗೆಲ್ಲ ಒಳ್ಳೇದು, ಆರೋಗ್ಯ ದೃಷ್ಟಿಯಿಂದ ತುಂಬಾ ಮೆಣಸು ಒಳ್ಳೇದಲ್ಲ. ಹಾಗಾಗಿ ಸ್ನೇಹಿತರೆ ಮೆಣಸನ್ನು ನೋಡಿ ಈ ರೀತಿಯಾಗಿ ಒಂದೇ ಸಲ ನೀವು ಬೇಕಾದ್ರೂ ಹಾಕಿ ಹುರ್ಕೊಳ್ಬೋದು, ಬೇರೆ ಬೇರೆ ಆದ್ರೂನು ಹುರ್ಕೊಳ್ಬೋದು ಸ್ನೇಹಿತರೆ. ಒಂದ್ ಅರ್ಧ ಸ್ಪೂನ್ ಅಷ್ಟು ಮೆಂತ್ಯ ಹಾಕೊಂಡಿದ್ದೀನಿ ನೋಡಿ. ನೀವು ಒಂದ್ ಕಾಲ್ ಸ್ಪೂನ್ ಅಷ್ಟು ಬೇಕಂದ್ರೂ ಹಾಕೊಳ್ಬೋದು. ಮೆಂತ್ಯ ಎಲ್ಲ ಉರಿತೀವಲ್ಲ, ಕಹಿ ಏನು ಬರೋದಿಲ್ಲ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನಂತರ ಎಲ್ಲದನ್ನು ಹುರಿದಿದ್ದೆಲ್ಲ ಒಂದ್ ಪ್ಲೇಟ್ ಎಲ್ಲ ಹಾಕಿ ಎತ್ತಿಟ್ಕೊಂಡು ತಣ್ಣಗಾಗಿದ್ದ ನಂತರದಲ್ಲಿ ಈ ರೀತಿಯಾಗಿ ಒಂದ್ ಕುಟಾಣಿ ಎಲ್ಲ ಹಾಕೊಂಡು ಪುಡಿ ಮಾಡ್ಕೊಳ್ತಾ ಇದೀನಿ ಸ್ನೇಹಿತರೆ. ನನಗೆ ಇದ್ರಲ್ಲಿ ಹಾಕಿ ಪುಡಿ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂಥರ ರುಚಿ ತುಂಬಾ ಚೆನ್ನಾಗ್ ಬರುತ್ತೆ. ಅದಕ್ಕೋಸ್ಕರ ಯಾವಾಗ್ಲೂ ಇದೇ ರೀತಿ ಮಾಡ್ಕೊಳ್ತೀನಿ. ನೀವು ಚಿಕ್ಕದ್ ಮಿಕ್ಸಿ ಜಾರ್ ಎಲ್ಲ ಬರುತ್ತಲ್ಲ, ಅದ್ರಲ್ಲಿ ಹಾಕೊಂಡು ಪುಡಿ ಮಾಡ್ಕೊಳ್ಳೋರಾದ್ರೆ ಮಾಡ್ಕೊಳ್ಬೋದು ಸ್ನೇಹಿತರೆ, ಅದಕ್ಕೇನು ಅಭ್ಯಂತರ ಇಲ್ಲ. ನಂತರ ಇಲ್ಲಿ ಅದೇ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಹಾಕೊಂಡಿಲ್ಲ ಸ್ನೇಹಿತರೆ, ನೀವು ಹಾಕೊಳ್ಳಿ. ನಂತರ ಜಜ್ಜಿಟ್ಕೊಂಡಿರುವಂತ ಬೆಳ್ಳುಳ್ಳಿ ಹಾಗೇನೆ ಒಂದೆರಡು ಒಣಮೆಣಸಿಕಾಯನ್ನ ಸೇರಿಸಿದೀನಿ. ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಾವು ಮುಂಚೆನೆ ಬೇಳೆ ಹಾಗೇನೆ ಟೊಮೊಟೊ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನ ಕೈಲಿಂದ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಅದನ್ನ ಸೇರಿಸಿ ನಂತರದಲ್ಲಿ ಸ್ವಲ್ಪ ಎಷ್ಟು ಬೇಕು ನೀರು ನೋಡ ನೋಡಿ ಸೇರಿಸಿ. ಇದು ಬಂದ್ಬಿಟ್ಟು ಸ್ವಲ್ಪ ಗಟ್ಟಿನೇ ಆಯ್ತು, ನಾನು ಚಿಕ್ಕಿದ್ರಲ್ಲಿ ಮಾಡೋದ್ನಲ್ವಾ ಕಡಾಯಿಲಿ, ಹಾಗಾಗಿ ನೀವು ಸ್ವಲ್ಪ ಇನ್ನ ತೆಳುವಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ನಂತರ ಸ್ವಲ್ಪ ತೆಂಗಿನಕಾಯಿ ತುರಿ, ಅರಿಶಿನ ಪುಡಿ ಎಲ್ಲ ಹಾಕೊಳ್ತಾ ಇದ್ದೀನಿ. ನೀವು ಬೇಕಂದ್ರೆ ಹಾಕೊಳ್ಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಮುಂಚೆನೆ ಅರಿಶಿನ ಪುಡಿ ಹಾಕೊಂಡಿರ್ತೀವಲ್ಲ, ಹಾಗಾಗಿ. ನಂತರ ಧನಿಯಾ ಪುಡಿ ಹಾಕೊಂಡಿದ್ದೀನಿ ಒಂದ್ ಅರ್ಧ ಸ್ಪೂನ್ ಅಷ್ಟು.
ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಮುಂಚೆನೂ ಸ್ವಲ್ಪ ಹಾಕಿದ್ನಲ್ಲ, ಈಗ ಸ್ವಲ್ಪ ನೋಡ್ಕೊಂಡು ಹಾಕೊಂಡಿದೀನಿ. ನಂತರ ಇಲ್ಲಿ ಏನ್ ಜೀರಾ ಜೀರಿಗೆ ಪುಡಿ ಹಾಗೇನೆ ಮೆಣಸು ಮೆಂತೆ ಎಲ್ಲ ಕುಟ್ಟಿ ಪುಡಿ ಮಾಡ್ಕೊಂಡಿದ್ನಲ್ಲ, ಇದನ್ನ ನೀವು ಒಗ್ಗರಣೆ ಹಾಕೋ ಟೈಮಿಗೆ ಬೇಕಂದ್ರೂ ಹಾಕಿ ಫ್ರೈ ಇದು ಮಾಡ್ಕೊಳ್ಬೋದು ಸ್ನೇಹಿತರೆ. ನಂತರನೂ ಆದ್ರೂನು ಸೇರಿಸ್ಕೊಳ್ಬೋದು. ನಾನು ನಂತರನೇ ಸೇರಿಸ್ಕೊಂಡಿದೀನಿ. ಹಾಗೇನೆ ನೋಡಿ ನೀರ್ ಎಷ್ಟು ಬೇಕೆಲ್ಲ ಹಾಕೊಂಡ್ರೆ ಚೆನ್ನಾಗಿರತ್ತಲ್ವ, ಬೇಳೆ ಇರುತ್ತಲ್ಲ ಸ್ವಲ್ಪ ಗಟ್ಟಿನೂ ಬರುತ್ತೆ. ಹಾಗಾಗಿ ನಂತರ ಕುದಿ ಬರ್ತಾ ಇದೆ ಸ್ನೇಹಿತರೆ, ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು, ಹಾಗೇನೆ ಘಮ ಘಮ ಅಂತ ಇತ್ತು ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಸ್ವಲ್ಪ ಹುಣಸೆ ಹುಳಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ನಿಂಬೆ ಹಣ್ಣು ಇದು ಮಾಡ್ಕೊಂಡು ಹುಳಿ ಬೇಕಂದ್ರೆ ಸೇರಿಸ್ಕೊಳ್ಬೋದು. ಹಾಗೇನೆ ಸ್ವಲ್ಪ ಬೆಲ್ಲ ಸೇರಿಸಿದೀನಿ. ನನ್ ಮಗನಿಗೆ ರಸಂ ಮಾಡ್ತಾ ಇದ್ರೆ ಘಮ ಘಮ ಸ್ಮೆಲ್ ಬರುತ್ತಲ್ಲ ಒಗ್ಗರಣೆ, ಮೆಂತೆ ಏನ್ ಜೀರಿಗೆ ಹುರಿತೀನಿ ಅವಾಗ್ಲೇ ಬಂದ್ ಆಲ್ರೆಡಿ ನಿಂತಿರ್ತಾನೆ ಸ್ನೇಹಿತರೆ. ಚಿಕ್ಕವನ್ ಬಂದು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದೀನಿ ನೋಡಿ. ನಮ್ಮ ಮನೆಯಲ್ಲಿ ಎಲ್ರಿಗೂ ರಸಂ ಅಂತೂ ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಬಿಸಿ ಬಿಸಿಯಾಗಿರುವಂತ ರಸಂ ಹಾಕೊಂಡ್ ತಿಂತಾ ಇದ್ರೆ ತುಂಬಾನೇ ಇಷ್ಟ ಪಡ್ತಾರೆ. ಯಾವಾಗ ನಾನು ಸ್ವಲ್ಪ ಏನಾದ್ರು ಪಲ್ಯ ರೀತಿಯಾಗಿ ಮಾಡಿದಾಗ ಸ್ವಲ್ಪ ಅನ್ನಕ್ ಬೇಕಂದಾಗ ಮಾಡ್ತಾ ಇರ್ತೀನಿ, ತುಂಬಾನೇ ಇಷ್ಟ ಪಡ್ತಾರೆ. ಇನ್ನೊಂದ್ ದಿನ ಬೇಕಂದ್ರೆ ಇದ್ರೂನು ತಿಂತಾರೆ. ಚಿಕ್ಕೋನಿ ಬಂದ್ಬಿಟ್ಟು ಅಷ್ಟೊಂದ್ ಇಷ್ಟ. ಅವ್ನು ಯಾವಾಗ ಬೇಕಂದ್ರುನು ಅಮ್ಮ ರಸಂ ಮಾಡ್ತೀಯಾ, ಮಾಡಮ್ಮ, ನನಗೆ ಫೇವ್ರೇಟ್, ಮಾಡ್ ಮಾಡ್ ಮಾಡು ಅಂತ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಮಕ್ಳು ಖಂಡಿತವಾಗ್ಲೂ ಇಷ್ಟಪಟ್ಟಾಗ ನಾವು ಮಾಡ್ಕೊಡ್ಬೇಕು, ಖುಷಿಯಿಂದ ತಿಂತಾರೆ ಸ್ನೇಹಿತರೆ. ಹಾಗಾಗಿ ಒಳ್ಳೇದಲ್ಲ ಆರೋಗ್ಯ ದೃಷ್ಟಿಯಿಂದ. ಹಾಗಾಗಿ ನಂತರ ಇಲ್ಲಿ ಒಂದು ಆರು ಮೊಟ್ಟೆಯನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಅರ್ಧದಿಂದ ಒಂದು ಸ್ಪೂನ್ ಅಷ್ಟು ಅಷ್ಟೇನೆ ಎಣ್ಣೆಯನ್ನ ಹಾಕೊಂಡಿದೀನಿ. ಮೊಟ್ಟೆಯನ್ನ ಒಡೆದ್ಬಿಟ್ಟು ಹಾಕೊಳ್ತಾ ಇದೀನಿ ನೋಡಿ. ಏನಕ್ಕಂದ್ರೆ ಸ್ನೇಹಿತರೆ, ಎಣ್ಣೆ ಹಾಕೊಳ್ಳೋದ್ರಿಂದ ಕಡಾಯಿಗೆಲ್ಲ ಹತ್ಕೊಳ್ಳೋದಿಲ್ಲ ಸ್ನೇಹಿತರೆ. ಈ ನಾನ್ ಸ್ಟಿಕ್ ಅಲ್ಲೆಲ್ಲ ಮಾಡ್ಕೊಂಡಾಗ ಅಷ್ಟೇನ್ ಇದು ಆಗೋದಿಲ್ಲ. ಈ ರೀತಿ ಇದ್ರಲ್ಲಿ ಪಾತ್ರೆಯಲ್ಲಿ ಮಾಡ್ಕೊಂಡಾಗ ಖಂಡಿತವಾಗ್ಲೂ ಪಾತ್ರೆಗೆಲ್ಲ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಚೆನ್ನಾಗಿ ಇದನ್ನ ಮಾಡ್ಕೊಂಡು ಅದಕ್ಕೆ ಮೊಟ್ಟೆಯನ್ನ ಒಡೆದಾಕಿದ್ರೆ ಖಂಡಿತವಾಗ್ಲೂ ಹತ್ಕೊಳ್ಳೋದಿಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ಲ ಮೊಟ್ಟೆ ಎಲ್ಲ ಒಡೆದಾಕಿದ ನಂತರದಲ್ಲಿ ನಿಧಾನಕ್ಕೆ ಕೈ ಆಡಿಸ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ಹುರ್ಕೊಳ್ತಾ ಇದ್ರೆ ಚೆನ್ನಾಗ್ ಬರುತ್ತೆ. ನಾವು ಒಂದೇ ಸಲ ಎಲ್ಲ ಇದನ್ನ ಮಾಡಿದ್ವಿ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಉಂಡೆ ತರ ಆಗ್ಬಿಡುತ್ತೆ. ಸ್ವಲ್ಪ ನಿಧಾನಕ್ಕೆ ಕೈ ಆಡಿಸ್ಕೊಂಡ್ವಿ ಅಂದ್ರೆ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಸ್ವಲ್ಪ ದಪ್ಪ ದಪ್ಪನಾಗಿರುತ್ತಲ್ಲ, ಹಾಗಾಗಿ ನೋಡಿ ಈ ರೀತಿಯಾಗಿ ಹುರ್ಕೊಂಡಿದೀನಿ ಸ್ನೇಹಿತರೆ. ಇದನ್ನಷ್ಟೇ ಹಸಿ ಬಿಸಿಯಾಗಿ ಹುರ್ಕೊಳ್ಬೇಡಿ, ಏನಂದ್ರೆ ಸ್ಮೆಲ್ ಎಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೊಳ್ಬೇಕು ನೋಡಿ, ಉಂಡೆ ಉಂಡೆ ತರ ಈ ರೀತಿಯಾಗಿ. ಇನ್ನೊಂದೇನಂದ್ರೆ ಕೆಲವೊಬ್ರು ಉಂಡೆ ತರ ಬರುತ್ತೆ ಅಂತ ಸೋಡಾ ಪುಡಿ ಎಲ್ಲ ಹಾಕಿ ಇದನ್ ಮಾಡ್ತಾರೆ. ಖಂಡಿತವಾಗ್ಲೂ ಆ ರೀತಿ ಎಲ್ಲ ಮಾಡ್ಬೇಡಿ ಸ್ನೇಹಿತರೆ. ಯಾವ್ದನ್ನ ಯಾವ ರೀತಿ ತಿನ್ಬೇಕಲ್ಲ ಆ ರೀತಿಯಾಗಿ ಮಾಡ್ಕೊಂಡ್ ತಿನ್ಬೇಕು. ನಂತರ ಇಲ್ಲಿ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ ಸ್ವಲ್ಪ ಒಂದ್ ಕಾಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಸೇರಿಸ್ಕೊಂಡು ಸ್ನೇಹಿತರೆ, ಅದಕ್ಕೆ ಒಂದ್ ಎರಡ್ ಸ್ಪೂನ್ ಅಷ್ಟು ಕೊತ್ತಂಬರಿ ಕಾಳನ್ನ ಸೇರಿಸ್ಕೊಂಡಿದೀನಿ. ಹಾಗೇನೆ ಒಂದ್ ಐದರಿಂದ ಆರಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೋಸ್ಕರ ಸ್ನೇಹಿತರೆ ಅಷ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದೀನಿ. ನಂತರ ಒಂದ್ ಈರುಳ್ಳಿ, ಹಾಗೇನೆ ಬೆಳ್ಳುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು, ಇದೆಲ್ಲ ತೆಂಗಿನಕಾಯಿ ತುರಿ ಇದೆಲ್ಲವನ್ನು ಸೇರಿಸಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗೇನು ಹುರ್ಕೊಂಡಿಲ್ಲ, ಸ್ವಲ್ಪ. ನಂತರ ಹುಣಸೆ ಹಣ್ಣ ಸೇರಿಸ್ತಾ ಇದ್ದೀನಿ. ಹಾಗೆ ನೀರ್ ಸೇರಿಸ್ಬಿಟ್ಟು ಇದೆಲ್ಲ ತಣ್ಣಗಾಗಿದ್ ನಂತರದಲ್ಲಿ ಸ್ನೇಹಿತರೆ ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಬಂದಿದೆ. ಮಸಾಲೆ ಅಂತೂ ತುಂಬಾ ಘಮ ಘಮ ಅಂತ ಇತ್ತು. ನಂತರದಲ್ಲಿ ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ.
ನೀವು ಖಾರದ ಪುಡಿ ಎಲ್ಲ ಉಪಯೋಗಿಸ್ಕೊಳ್ಳೋದಾದ್ರೆ ಖಂಡಿತವಾಗ್ಲೂ ಮಾಡಿ. ನಾನು ಖಾರದ ಪುಡಿ ಸ್ವಲ್ಪ ಇದಾಗಿರೋದ್ರಿಂದ ಮೆಣಸಿನ್ಕಾಯಿನೇ ಹಾಕೊಂಡು ಮಾಡ್ತಾ ಇದ್ದೀನಿ. ನಂತರ ಅದೇ ಕಡಾಯಿಗೆನೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತ ಒಂದು ಈರುಳ್ಳಿಯನ್ನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ರುಬ್ಬಿಟ್ಕೊಂಡಿರುವಂತ ಮಸಾಲೆಯನ್ನ ಸೇರಿಸಿ ಹೊಂದಿಸ್ಕೊಳ್ಬೇಕು ಸ್ನೇಹಿತರೆ. ನಮಗೆ ಎಷ್ಟು ಹದವಾಗ್ಬೇಕು, ತೆಳುವಾಗ್ಬೇಕಾ ಇಲ್ಲ ಗಟ್ಟಿಯಾಗ್ಬೇಕಾ, ಅನ್ನ ಮುದ್ದೆಗೆಲ್ಲ ಬೇಕಂದ್ರೆ ಸ್ವಲ್ಪ ಬೇಕಾಗುತ್ತೆ ಸ್ನೇಹಿತರೆ. ಆ ರೀತಿಯಾಗಿ ಎಷ್ಟು ಗ್ರವಿ ಬೇಕು ನೋಡ್ಕೊಂಡು ನೀರನ್ನ ಸೇರಿಸ್ಕೊಂಡು ಉಪ್ಪು ಎಲ್ಲ ಹಾಕೊಂಡು ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ ಸ್ನೇಹಿತರೆ. ಮೊಟ್ಟೆ ಎಲ್ಲ ಇದು ಎಲ್ಲ ಚೆನ್ನಾಗಿ ಕುದಿ ಬರ್ಬೇಕು, ನಂತರದಲ್ಲಿ ನಾವು ಮೊಟ್ಟೆಯನ್ನ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕೆ ಬಂದ್ಬಿಟ್ಟು ಹುಣಸೆ ಹಣ್ಣನ್ನೇ ಹಾಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು, ಆರೋಗ್ಯ ದೃಷ್ಟಿಯಿಂದ ತುಂಬಾ ಹುಣಸೆ ಹಣ್ಣು ಬಂದ್ಬಿಟ್ಟು ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಯಾವಾಗ್ಲೂನು ಅಂದ್ರೆ ಹಳ್ಳಿ ಸ್ಟೈಲ್ ಅಲ್ಲಿ ಮಾಡುವಾಗ ಇದೇ ರೀತಿಯಾಗಿ ಮಾಡುವಂಥದ್ದು ಸ್ನೇಹಿತರೆ. ನಮ್ಮ ಊರುಗಳ ಕಡೆ ಅಂದ್ರೆ ಹೆಚ್ಚಿಗೆ ಅಂದ್ರೆ ನಾವೆಲ್ಲ ಮೊಟ್ಟೆ ಸಾರೆಲ್ಲ ಹೆಚ್ಚಿಗೆ ಏನ್ ಮಾಡ್ತಿರ್ಲಿಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ಸ್ನೇಹಿತರೆ. ನೋಡಿ ಈಗ ಕುದಿ ಬರ್ತಾ ಇದೆಯಲ್ಲ, ಈಗ ಮೊಟ್ಟೆಯನ್ನ ಹುರಿದಿಟ್ಕೊಂಡಿರ್ತೀವಿ ನೋಡಿ, ಅದನ್ನ ಸೇರಿಸ್ಕೊಂಡು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ ಸ್ನೇಹಿತರೆ ಸಾಂಬಾರ್ ಬಂದ್ಬಿಟ್ಟು. ನೀವು ಮೇಲ್ಗಡೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೊಳ್ತೀವಿ ಅಂದ್ರೆ ಹಾಕೊಳ್ಬೋದು ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಸೇರಿಸ್ಕೊಳ್ತಾ ಇದೀನಿ. ಹಾಗೇನೆ ನಮ್ಮೂರ್ ಕಡೆ ಅಂತ ಹೇಳ್ತಾ ಇದ್ನಲ್ವಾ, ಅವಾಗೆಲ್ಲ ಬಂದ್ಬಿಟ್ಟು ತುಂಬಾ ಕೋಳಿ ಎಲ್ಲ ಸಾಕ್ತಾ ಇದ್ರು. ಆದ್ರೂನು ಮೊಟ್ಟೆ ಬೇಯಿಸಿ ಕೊಡ್ತಾ ಇದ್ರು ಸ್ನೇಹಿತರೆ. ಹೆಚ್ಚಿಗೆನು ಹುರ್ದು ಈ ರೀತಿಯಾಗಿ ಎಲ್ಲ ಕಡಿಮೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನಕ್ಕಂದ್ರೆ ಅವಾಗೆಲ್ಲ ತುಂಬಾ ಕೋಳಿಗಳು, ಹಾಗೇನೆ ಹಳ್ಳಿ ಊರ್ ಕಡೆ ಅಂತಂದ್ರೆ ಮೀನು ಈ ರೀತಿಯಾಗೆಲ್ಲ ಸಿಗ್ತಾ ಇರುತ್ತಲ್ಲ, ಹಾಗಾಗಿ ಅಷ್ಟು ಕಡಿಮೆ ಅಂತಾನೆ ಹೇಳ್ಬೋದು. ಇವಾಗ್ಲೇ ಎಲ್ಲ ತುಂಬಾ ಹೊಟ್ಟೆ ಸಾರು ಅಂತ ಹೇಳಿ ಅದು ಒಂದು ಇದೇ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮುಂಚೆ ಎಲ್ಲ ಆ ರೀತಿಯಾಗಿ ಏನಿರ್ಲಿಲ್ಲ. ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ ಆಗಿದೆ. ಅದ್ರ ಜೊತೆಗೆ ಮೊಟ್ಟೆ ಸಾಂಬಾರು ಸ್ನೇಹಿತರೆ ತುಂಬಾನೇ ಸೂಪರ್ ಆಗಿತ್ತು ಅಂತಾನೆ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ಹೇಗ್ ಬಂದಿತ್ತಂತ ತಿಳಿಸಿ. ನನ್ನ ರೆಸಿಪಿಗಳು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಬಾಯ್ ಬಾಯ್.